ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 96. ಸ್ವಲ್ಪ ದೂರದಲ್ಲಿ ಹೋಗುತ್ತಿದ್ದ ಧನುಷ್ನನ್ನು ನೋಡಿ ಧನು ಎಂದು ಜೋರಾಗಿ ಕೂಗಿದವಳು ಅಳಲು ಶುರು ಮಾಡಿದಳು. ಶರದಿ ಕೂಗಿದ ಧ್ವನಿ ಕೇಳಿ ಹಿಂದೆ ತಿರುಗಿ ನೋಡಿದವನಿಗೆ ಶರದಿ ನೆಲದಲ್ಲಿ ಬಿದ್ದಿರುವುದನ್ನು ನೋಡಿ ಆಘಾತವಾಯಿತು ಅವನಿಗೆ. ಒಡನೆಯೇ ಮರಳಿ ಅವಳ ಬಳಿಗೆ ಓಡಿ ಬಂದಿದ್ದನು. ಶರದಿ, ಇದೇನು ಮಾಡಿಕೊಂಡೆ, ಹುಷಾರಾಗಿ ಬರುವುದಲ್ಲವಾ ಎಂದು ಗಾಬರಿಯಲ್ಲಿಯೇ ಹೇಳಿದವನು ಅವಳ ಸೆರಗನ್ನು ತೆಗೆಯುವ ಪ್ರಯತ್ನ ಮಾಡಿದನು. ಆದರೆ ಎಕ್ಸಿಲೇಟರ್ಗೆ ಶರದಿಯ ಸೆರಗಿನ ತುದಿ ಬಲವಾಗಿ ಸಿಕ್ಕಿಕೊಂಡಿದ್ದರಿಂದ ಎಷ್ಟೇ ಎಳೆದರೂ ಬರುತ್ತಿರಲಿಲ್ಲ. Stop the accelerator, stop, please stop the accelerator ಎಂದು ಅಲ್ಲಿಯೇ ಸುತ್ತಲೂ ನಿಂತು ಶರದಿಯನ್ನೇ ನೋಡುತ್ತಿದ್ದ ಜನರೆಡೆಗೆ ತಿರುಗಿ ಕೂಗಿದನು. ಆದರೆ ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳು ಅಲ್ಲಿ ಯಾರೂ ಇಲ್ಲದೆ ಇರುವುದು ಇವನ ಕೂಗಿಗೆ ಯಾರೂ ಕದಲದೆ ಸುಮ್ಮನೆ ನಿಂತರು. ಧನು, ಪ್ಲೀಸ್ ಏನಾದರೂ ಮಾಡು ಎಂದು ಶರದಿ ಅಳುತ್ತಲೇ ಹೇಳಿದಳು. ಅವನಿಗೆ ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಎನ್ನುವುದೇ ತಿಳಿಯಲಿಲ್ಲ. ಒಡನೆಯೇ ಅವಳ ಸೆರಗಿಗೆ ಹಾಕಿದ ಪಿನ್ ತೆಗೆದಿದ್ದನು. ಅದನ್ನು ನೋಡಿದ ಶರದಿ ಭಯಗೊಂಡವಳು, ಧನು, ಇದೇನು ಮಾಡ್ತಿದ್ದೀಯಾ ಎಂದು ಕೂಗಿದಳು. ಆದರೂ ಅವನ ಗಮನವೆಲ್ಲ ಆ ಎಕ್ಸಿಲೇಟರ್ನಿಂದ ಅವಳ ಸೀರೆಯನ್ನು ಬಿಡಿಸುವುದಾಗಿತ್ತು. ಪಿನ್ ತೆಗೆದವನು ಸೀರೆಯ ತುದಿಯನ್ನು ಅಲ್ಲಿನಲ್ಲಿ ಕಚ್ಚಿ ಅವಳ ಸೆರಗನ್ನು ಪೂರ್ತಿ ಹರಿದು ಹಾಕಿದ್ದವನು ಅವಳನ್ನು ಹಿಡಿದು ಮೇಲೇಳಿಸಿದನು. ಹರಿದ ಸೆರಗನ್ನು ತನ್ನ ಎದೆಯ ಬಳಿ ಮುದುರಿ ಹಿಡಿದವಳಿಗೆ ಅಲ್ಲಿ ನೆರೆದಿರುವ ಜನರೆಲ್ಲರೂ ನೋಡಿ ಅವಮಾನವಾದಂತಾಗಿತ್ತು. ಅಳುವನ್ನು ಜೋರು ಮಾಡುತ್ತಾ ಒಡನೆ ಧನುಷ್ನನ್ನು ತಬ್ಬಿ ನಿಂತಳು. ಅಷ್ಟೊಂದು ಜನರ ಎದುರಿಗೆ ತಾನು ಅರೆಬೆತ್ತಲಾಗಿ ನಿಂತದ್ದು ಅವಳಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಬಹುಶಃ ಬೇರೆ ದೇಶದ ಹೆಣ್ಣು ಮಕ್ಕಳಾಗಿದ್ದರೆ ಅವರಿಗೆ ಇಷ್ಟೊಂದು ನೋವಾಗುತ್ತಿರಲಿಲ್ಲವೇನೋ. ಆದರೆ ಇವಳು ಭಾರತೀಯ ಹೆಣ್ಣು ಮಗಳು. ಪ್ರಾಣ ಹೋದರೂ ಸಹಿಸುತ್ತಾಳೆ, ಆದರೆ ಮಾನ ಹೋದರೆ ಸಹಿಸುವುದಿಲ್ಲ. ಅಲ್ಲದೆ ಸುತ್ತ ಇರುವವರೆಲ್ಲರ ಮನಸ್ಸಿನಲ್ಲಿ ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟೊಂದು ದುಃಖ ಪಡಬೇಕಾ ಎನಿಸಿರಬಹುದು. ಅಲ್ಲಿರುವವರಿಗೆ ಅದು ಚಿಕ್ಕ ವಿಷಯ, ಆದರೆ ಶರದಿಗೆ ಎಂದೂ ಮರೆಯಲಾಗದ ದುಃಖ ಅದು. ಪ್ಲೀಸ್ ಶರದಿ, ನೀನು ಹೀಗೆ ಅತ್ತರೆ ಹೇಗೆ? ಎಲ್ಲರೂ ನಮ್ಮನ್ನೇ ನೋಡುತ್ತಿದ್ದಾರೆ. ಈಗ ಯಾವ ಅಪಾಯವೂ ಆಗಿಲ್ಲವಲ್ಲ, ಬಾ ಮೊದಲು ಕಾರಿನ ಬಳಿ ಹೋಗೋಣ ಎಂದು ಅವಳ ಭುಜ ಬಳಸಿ ಹೇಳುತ್ತಿದ್ದ ಹಾಗೆ ಈ ಸ್ಥಿತಿಯಲ್ಲಿ ಒಂದು ಹೆಜ್ಜೆಯೂ ಕೂಡ ಮುಂದೆ ಇಡಲು ನನ್ನಿಂದ ಆಗುವುದಿಲ್ಲ, ದಯವಿಟ್ಟು ನನ್ನನ್ನು ವಾಶ್ರೂಮ್ಗೆ ಕರೆದುಕೊಂಡು ಹೋಗು ಎಂದಳು. ಅವಳ ಸ್ಥಿತಿಯನ್ನು ಅರಿತವನು ಸರಿ ಬಾ ಕರೆದುಕೊಂಡು ಹೋಗುತ್ತೇನೆ ಎಂದರೆ ಅವನಿಂದ ಒಂದಿನಿತೂ ಕದಲಲಿಲ್ಲ ಅವಳು.
ತನ್ನನ್ನು ಹಾಗೆ ಹಿಡಿದು ಶರದಿ ಯಾಕೆ ನಿಂತಿದ್ದಾಳೆ ಎಂದು ಅರಿತವನು ತಾನು ತೊಟ್ಟಿದ್ದ ಕೋಟ್ ಬಿಚ್ಚಿ ಶರದಿಯ ಭುಜದ ಮೇಲೆ ಹೊದಿಸಿದನು. ಶರದಿ, ಈಗ ಹೋಗೋಣ ಎಂದನು. ಅವನಿಂದ ಚೂರೇ ಚೂರು ಹಿಂದೆ ಸರಿದವಳು ಒಂದು ಕೈಯಲ್ಲಿ ಅದೇ ಹರಿದ ಸೆರಗನ್ನು ಹಿಡಿದು ಇನ್ನೊಂದು ಕೈಯಲ್ಲಿ ಕೋಟನ್ನು ಹಿಡಿದು ತನ್ನ ಮೈತುಂಬ ಹೊದ್ದುಕೊಂಡವಳು ಅವನ ಜೊತೆ ನಿಧಾನವಾಗಿ ಹೆಜ್ಜೆ ಹಾಕಿದಳು. ದಕ್ಷ್ ಹಾಗೂ ಮೀನಾ ಇಬ್ಬರು ಅಲ್ಲಿಯೇ ಒಂದು ಬಳಿ ಕುಳಿತುಕೊಳ್ಳಲು ಹೇಳಿ ಶರದಿಯನ್ನು ಅವಳು ಹೇಳಿದ ಹಾಗೆ ಅವಳನ್ನು ಕರೆದುಕೊಂಡು ಶೌಚಾಲಯದ ಕಡೆ ಹೋಗುತ್ತಿದ್ದವನು ಏನನ್ನೋ ನೆನೆದು, ಶರದಿ, ಈಗ ವಾಶ್ರೂಮ್ಗೆ ಹೋಗುವ ಬದಲು ಬಟ್ಟೆಗಳು ಇರುವ ಕಂಪಾರ್ಟ್ಮೆಂಟ್ ಕಡೆ ಹೋದರೆ ಅಲ್ಲಿಯೇ ನೀನು ಬಟ್ಟೆ ಬದಲಿಸಬಹುದು ಎಂದನು. ಅವನ ಮಾತಿಗೆ ಆಯಿತು ಎಂದು ತಲೆಯಾಡಿಸಿದಳು. ನಂತರ ಶರದಿಯನ್ನು ಬಟ್ಟೆಗಳು ಇರುವ ಜಾಗಕ್ಕೆ ಕರೆದುಕೊಂಡು ಹೋಗಿ ಬಟ್ಟೆಯನ್ನು ಬದಲಿಸಿ ನೋಡುವ ಪುಟ್ಟದಾದ ರೂಮ್ ಒಳಗೆ ಅವಳನ್ನು ಕಳುಹಿಸಿ, ನೀನು ಇಲ್ಲಿಯೇ ಇರು, ನಾನು ಈಗಲೇ ಬಂದೆ ಎಂದು ಹೇಳಿ ಶರದಿಗೆ ಬಟ್ಟೆ ಆರಿಸಲು ನಿಂತನು. ಅಲ್ಲಿದ್ದ ಬಟ್ಟೆಗಳೆಲ್ಲ ತುಂಡುಡುಗೆಗಳೇ. ಶರದಿ ಹಾಕುವಂಥ ಬಟ್ಟೆಗಳು ಅಲ್ಲಿ ಯಾವುದೂ ಇರಲಿಲ್ಲ. ಅಲ್ಲದೆ ಶರದಿ ಕುರ್ತಾಗಳು ಹಾಗೂ ಸೀರೆಗಳನ್ನು ಬಿಟ್ಟರೆ ಬೇರೆ ಬಟ್ಟೆ ಹಾಕಿರುವುದನ್ನು ಅವನು ನೋಡಿಯೇ ಇಲ್ಲ. ಹಾಗೆ ಅವನಿಗೆ ಅವಳು ತುಂಡುಡುಗೆಗಳನ್ನು ಹಾಕುವುದಿಲ್ಲ ಎಂದು ತಿಳಿದು ಹೋಗಿತ್ತು. ಸದ್ಯಕ್ಕೆ ಒಂದು ಟೀ ಶರ್ಟ್ ಪ್ಯಾಂಟ್ ಆದರೂ ಕೊಡಿಸೋಣ ಎಂದು ಹುಡುಕಿದರೆ ಅಲ್ಲಿ ಎಲ್ಲವೂ ತೋಳಿಲ್ಲದ ಟೀ ಶರ್ಟ್ಗಳೇ ಕಾಣುತ್ತಿದ್ದವು. ಇನ್ನು ಎಲ್ಲವೂ ಮಂಡಿಯಿಂದ ಮೇಲಿರುವ ಚಡ್ಡಿ ರೀತಿಯ ಬಟ್ಟೆಗಳೇ ಕಾಣುತ್ತಿದ್ದವು. ಅಲ್ಲಿಯ ಬಟ್ಟೆಗಳನ್ನು ಹುಡುಕಿ 10 ನಿಮಿಷಕ್ಕೆ ಅವನಿಗೆ ತಲೆನೋವು ಬಂದಿತ್ತು. ತನ್ನ ತಲೆ ಹಿಡಿದು ಒತ್ತಿಕೊಂಡವನಿಗೆ ಮಂಡಿಯ ತನಕ ಬರುವಂತಹ ಟೈಟ್ ಸ್ಕರ್ಟ್ ಅವನ ಕಣ್ಣಿಗೆ ಕಾಣಿಸಿತು. ಅದನ್ನು ನೋಡಿದವನು ನಿಡಿದಾದ ಉಸಿರನ್ನು ಹೊರದಬ್ಬಿ ಅದನ್ನು ತೆಗೆದುಕೊಳ್ಳಲು ಕೈಗೆ ತೆಗೆದುಕೊಂಡವನಿಗೆ ಅವಳದು ಯಾವ ಸೈಜ್ ಎಂದು ತಿಳಿಯದೆ ಮತ್ತೆ ಯೋಚಿಸುವಂತಾಯಿತು ಅವನಿಗೆ. ಅದೇ ಯೋಚನೆಯಲ್ಲಿ ಸುತ್ತಲೂ ಕಣ್ಣಾಡಿಸಿದವನಿಗೆ ಶರದಿಯಷ್ಟೇ ಉದ್ದ ಹಾಗೂ ದಪ್ಪ ಇರುವ ಒಂದು ಹುಡುಗಿ ಅವನ ಕಣ್ಣಿಗೆ ಬಿದ್ದಿದ್ದಳು. ಆ ಹುಡುಗಿಯ ಬಳಿ ಹೋದವನೇ, ತಪ್ಪು ತಿಳಿಯಬೇಡಿ, ನನ್ನ ಗರ್ಲ್ ಫ್ರೆಂಡ್ಗೆ ಬಟ್ಟೆ ತೆಗೆದುಕೊಳ್ಳುತ್ತಿದ್ದೇನೆ, ನಿಮ್ಮ ಬಟ್ಟೆ ಸೈಜ್ ಎಷ್ಟು ಎಂದು ಇಂಗ್ಲಿಷ್ನಲ್ಲಿ ನೇರವಾಗಿ ಕೇಳಿದನು. ಭಾರತೀಯ ಹುಡುಗಿಯಾಗಿದ್ದರೆ ಈ ರೀತಿ ಕೇಳಿದ ಅವನನ್ನೇ ಅನುಮಾನದಲ್ಲಿ ನೋಡುತ್ತಿದ್ದರೇನೋ. ಆದರೆ ಆ ಹುಡುಗಿ ನಗುತ್ತಲೇ ತನ್ನ ಬಟ್ಟೆ ಸೈಜ್ ಹೇಳಿದಳು. ಆ ಹುಡುಗಿ ಹೇಳಿದ ಸೈಜಿನ ಟೈಟ್ ಸ್ಕರ್ಟ್ ಮತ್ತು ಟಾಪ್ ತೆಗೆದುಕೊಂಡಿದ್ದನು. ಆದರೆ ಆ ಟಾಪ್ ಶರದಿಯ ಹೊಕ್ಕಳ ಮುಚ್ಚುವಷ್ಟು ಮಾತ್ರ ಇತ್ತು. ಸದ್ಯಕ್ಕೆ ಶರದಿ ಇದನ್ನು ಹಾಕದೆ ಬೇರೆ ದಾರಿಯಿಲ್ಲ ಎಂದುಕೊಂಡವನು ಎರಡನ್ನೂ ತೆಗೆದುಕೊಂಡು ಹೋಗಿ ಬಿಲ್ ಹಾಕಿಸಿ ಬಂದವನು ಶರದಿ ಇದ್ದ ರೂಮಿನ ಬಳಿಗೆ ಬಂದವನು, ಶರದಿ, ಬಟ್ಟೆ ತಂದಿದ್ದೇನೆ ತಗೋ ಎಂದನು. ಆಗಲೇ ಮೂಲೆಯಲ್ಲಿ ಮಂಡಿಗಾಲಿನಲ್ಲಿ ಕುಳಿತು ಮುಖವನ್ನು ಮುಚ್ಚಿ ಅಳುತ್ತಿದ್ದವಳು ಧನುಷ್ನ ಧ್ವನಿಗೆ ಎಚ್ಚೆತ್ತು ಒಡನೆ ಬಾಗಿಲು ತೆಗೆದು ಆ ಬಟ್ಟೆಯನ್ನು ತೆಗೆದುಕೊಂಡಿದ್ದಳು.
ಆ ಬಟ್ಟೆಗಳನ್ನು ನೋಡಿದವಳಿಗೆ ಈ ರೀತಿಯ ಬಟ್ಟೆಗಳನ್ನು ಎಂದೂ ಹಾಕಿರದವಳು ಇದನ್ನು ಹೇಗೆ ತಾನೇ ಧರಿಸಲು ಸಾಧ್ಯ ಎಂದು ಯೋಚನೆಯಾಯಿತು ಅವಳಿಗೆ. ಆದರೂ ಆ ಬಟ್ಟೆಗಳನ್ನು ಹಾಕದೆ ವಿಧಿ ಇರಲಿಲ್ಲ. ಕೊನೆಗೂ ತನ್ನ ಹರಿದ ಸೀರೆಯನ್ನು ಬದಲಿಸಿ ಧನುಷ್ ತಂದುಕೊಟ್ಟ ಬಟ್ಟೆಯನ್ನು ಹಾಕಿಕೊಂಡಿದ್ದಳು. ಬಟ್ಟೆ ಬದಲಿಸಿದರೂ ಕೂಡ ಆ ಟೈಟ್ ಸ್ಕರ್ಟ್ ನಡುವಿನ ತನಕ ಇದ್ದ ಆ ಟಾಪ್ ಹಾಕಿಕೊಂಡು ಧನುಷ್ನ ಮುಂದೆ ಹೋಗಲು ಅವಳಿಗೆ ಒಂದು ತೆರನಾದ ಮುಜುಗರ ಕಾಡಿತು. ಶರದಿ, ಆಯ್ತಾ? ಹೊರಗೆ ನಿಂತು ಮತ್ತೊಮ್ಮೆ ಎಚ್ಚರಿಸಿದನು. ಹಾ, ಬಂದೆ ಎಂದವಳು ಬದಲಿಸಿದ ಬಟ್ಟೆಯನ್ನು ಅಲ್ಲೇ ಡಸ್ಟ್ಬಿನ್ಗೆ ಹಾಕಿದಳು. ಧನುಷ್ ನೀಡಿದ ಕೋಟನ್ನು ಮತ್ತೆ ತನ್ನ ಮೈಗೇರಿಸಿಕೊಂಡು ಹೊರಗೆ ಬಂದಿದ್ದಳು. ಮೊದಲ ಬಾರಿಗೆ ಈ ರೀತಿಯ ಉಡುಪುಗಳನ್ನು ಧರಿಸಿದವಳನ್ನು ರೆಪ್ಪೆ ಅಲುಗಿಸದೆ ನೋಡುತ್ತಾ ಉಳಿದನು ಧನುಷ್. ಆ ಬಟ್ಟೆ ಅವಳಿಗೆ ತುಂಬ ಸುಂದರವಾಗಿ ಕಾಣುತ್ತಿದ್ದವು. ಶರದಿ ಮಾತ್ರ ಮುಜುಗರಕ್ಕೆ ಧನುಷ್ನನ್ನು ನೋಡುವ ಸಾಹಸ ಮಾಡದೆ ತಲೆ ತಗ್ಗಿಸಿ ನಿಂತಿದ್ದಳು. ಅವಳಿಗೆ ಎಷ್ಟು ಸುಂದರವಾಗಿ ಕಾಣುತ್ತಿರುವ ಬಟ್ಟೆಯ ಮೇಲೆ ಅವನ ಕೋಟ್ ಧರಿಸುವುದನ್ನು ನೋಡಿ ನಗು ಬಂದಿತ್ತು. ಆ ಕೋಟ್ ಅವಳನ್ನೇ ಮುಚ್ಚುವಂತಿತ್ತು. ಅವಳು ಈಗಿರುವ ಪರಿಸ್ಥಿತಿಯಲ್ಲಿ ಅದನ್ನು ಅವಳಿಗೆ ಹೇಳಿ ಅವಳ ಮುಂದೆ ನಗಲಾರದೆ ಅವನು ನಗುವನ್ನು ಹಾಗೆ ತಡೆಹಿಡಿದು ಹೊರಡೋಣ ಎಂದನು. ಅವನ ಮಾತಿಗೆ ಆಯಿತು ಎಂದು ಕೋಲೆ ಬಸವನ ಹಾಗೆ ತಲೆ ಆಡಿಸಿದವಳು ಅವನ ಹಿಂದೆ ನಡೆದಿದ್ದಳು. ಕೊನೆಗೂ ಅವನಿಷ್ಟದಂತೆ ಒಂದು ಬೈಕ್ ಖರೀದಿಸಿದ್ದನು ರಿಷಿ. ಆ ಬೈಕ್ಗೆ ಸ್ವಲ್ಪ ಹಣವನ್ನು ಕಟ್ಟಿ ಇನ್ನೂ ಸ್ವಲ್ಪ ಹಣವನ್ನು ಲೋನ್ ಮಾಡಿಸಿದ್ದನು. ಒಂದು ಬೈಕ್ ಖರೀದಿಸಬೇಕು ಎನ್ನುವುದು ಅವನ ಎಷ್ಟೋ ವರ್ಷಗಳ ಕನಸು. ಅವನ ಜವಾಬ್ದಾರಿಗಳ ನಡುವೆ ಈ ಕನಸು ಇಂದು ನೆರವೇರಿತು. ಮಗ ಮನೆಗೆ ಹೊಸ ಬೈಕ್ ತಂದದ್ದು ನೋಡಿ ವಸುಂಧರಾ ಅವರ ಖುಷಿಗೆ ಪಾರವೇ ಇರಲಿಲ್ಲ. ಎಲ್ಲ ಮಕ್ಕಳು ಅಪ್ಪ ಅಮ್ಮನ ದುಡ್ಡಿನಿಂದ ಶೋಕಿ ಮಾಡಿದರೆ ನನ್ನ ಮಗ ಕಷ್ಟಪಟ್ಟು ದುಡಿದು ನಮ್ಮನ್ನೆಲ್ಲ ನೋಡಿಕೊಂಡು ಅವನೇ ಒಂದು ಸ್ವಂತ ಬೈಕ್ ಖರೀದಿಸಿದ್ದಾನೆ ಎಂದು ನೆನೆದು ಅದೇ ಖುಷಿಯಲ್ಲಿ ಕಣ್ಣೀರು ಕೂಡ ಹಾಕಿದ್ದರು. ಅಂದು ಸಂಜೆಯೇ ತನ್ನ ಅಪ್ಪ ಅಮ್ಮ ಇಬ್ಬರನ್ನು ಕರೆದುಕೊಂಡು ಹೋಗಿ ಪಕ್ಕದಲ್ಲಿರುವ ದೇವಸ್ಥಾನದಲ್ಲಿ ಬೈಕಿಗೆ ಪೂಜೆ ಮಾಡಿಸಿಕೊಂಡು ಬಂದಿದ್ದನು ರಿಷಿ. ಆ ಸಮಯದಲ್ಲಿ ತನ್ನ ತಂಗಿ ಜೊತೆಯಲ್ಲಿರಬೇಕಿತ್ತು ಎಂದು ಶರದಿಯನ್ನು ಬಹಳ ಮಿಸ್ ಮಾಡಿಕೊಂಡಿದ್ದನು. ಅವನು ಬೈಕ್ ಖರೀದಿಸಿದ ವಿಚಾರ ಅವನ ಕಚೇರಿಯ ಎಲ್ಲರಿಗೂ ಕೂಡ ತಿಳಿಯಿತು. ಹೊಸ ಬೈಕ್ ತೆಗೆದುಕೊಂಡಿದ್ದಕ್ಕೆ ಎಲ್ಲರೂ ಅವನಿಗೆ ಶುಭಾಶಯಗಳನ್ನು ಕೋರಿದ್ದರು. ಆ ಕಚೇರಿಯಲ್ಲಿ ಎಲ್ಲರಿಗಿಂತ ಹೆಚ್ಚು ಸಂತೋಷಪಟ್ಟಿದ್ದು ಮಾತ್ರ ಆರಾಧ್ಯ. ಅವಳ ಜೊತೆ ಮೆಸೇಜಿನಲ್ಲಿ ಮಾತನಾಡುವಾಗ ಅದೆಷ್ಟು ಬಾರಿ ನನಗೆ ಬೈಕ್ ತೆಗೆದುಕೊಳ್ಳಬೇಕೆಂಬ ಅವನ ಆಸೆಯನ್ನು ಅವಳ ಜೊತೆ ಹೇಳಿಕೊಂಡಿದ್ದನೋ ಎಂದರೆ ಅದಕ್ಕೆ ಲೆಕ್ಕವಿಲ್ಲ. ಹಾಗೆ ಅದು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ ಎಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದನು.
ಆಗಿಲ್ಲ, ಖಂಡಿತ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನೀವು ಬೈಕ್ ತೆಗೆದುಕೊಂಡೇ ತೆಗೆದುಕೊಳ್ಳುತ್ತೀರಾ ಎಂದು ಆರಾಧ್ಯ ಧೈರ್ಯ ಹೇಳಿದ್ದಳು. ಈಗ ಅವನು ಅವನ ಆಸೆಯಂತೆ ಹೊಸ ಬೈಕ್ ತೆಗೆದುಕೊಂಡು ಕಚೇರಿಗೆ ಬಂದಿದ್ದನು. ದೂರದಲ್ಲಿ ಬೈಕ್ ನೋಡಿ ಬಹಳ ಖುಷಿಪಟ್ಟಿದ್ದಳು. ಹಾಗೆ ಆ ಬೈಕನ್ನೊಮ್ಮೆ ಸ್ಪರ್ಶ ಮಾಡಬೇಕು ಎಂಬ ಆಸೆ ಅವಳ ಮನದಲ್ಲಿ ಚಿಗುರೊಡೆಯಿತು. ಆದರೆ ಈಗ ಅದು ಸಾಧ್ಯವಿಲ್ಲ ಎಂದು ತಿಳಿದು ಸುಮ್ಮನಾಗಿದ್ದಳು. ರಿಷಿಗೆ ಎಲ್ಲರ ಶುಭ ಹಾರೈಸುತ್ತಿದ್ದಾಗ ತಾನು ಹೋಗಿ ನೀವು ಹೊಸ ಬೈಕ್ ತೆಗೆದುಕೊಂಡಿದ್ದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಎಂದು ತುಂಬು ಹೃದಯದಿಂದ ಹರಸಿದಳು. ಆದರೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿದವನು ಆರಾಧ್ಯಳಿಗೆ ಮಾತ್ರ ಹೇಳದೆ ಮುಖವನ್ನು ತಿರುಗಿಸಿ ಅಲ್ಲಿಂದ ಹೊರಟಿದ್ದನು. ಅವನ ಆ ನಡೆಯನ್ನು ನೋಡಿ ಆರಾಧ್ಯಳ ಮನಸ್ಸಿಗೆ ಬಹಳವೇ ನೋವಾಗಿತ್ತು. ಅದನ್ನು ನೋಡಿದ ರಕ್ಷಾ ಇಬ್ಬರ ಮಧ್ಯೆ ಏನೋ ಮನಸ್ತಾಪ ಇದೆ ಎಂದು ತಿಳಿದು ಒಳಗೊಳಗೆ ಖುಷಿಪಟ್ಟಿದ್ದಳು. ರಿಷಿ, ನಿಮಗೆ ವಿಶ್ ಮಾಡದಷ್ಟು ಯೋಗ್ಯತೆ ಇಲ್ಲದಿರುವಳ ನಾನು? ಅಷ್ಟು ಕೆಟ್ಟವಳ ನಾನು? ಎಲ್ಲರೂ ವಿಶ್ ಮಾಡಿದಾಗ ಅವರಿಗೆ ನಗು ನಗುತ್ತಾ thanks ಹೇಳಿದವರಿಗೆ ನನಗೆ ಒಂದು thanks ಹೇಳಬೇಕು ಎನಿಸಲಿಲ್ಲವ ನಿಮಗೆ? ನೀವು ಮಾತನಾಡಿಸದೇ ಇರುವಷ್ಟು ದೊಡ್ಡ ತಪ್ಪು ನಾನೇನು ಮಾಡಿದ್ದೇನೆ ಎಂದು ನೊಂದುಕೊಂಡಿದ್ದಳು. ಹೌದು, ಎಲ್ಲರ ಹಾಗೆ ಆರಾಧ್ಯ ಅವರು ಕೂಡ ವಿಶ್ ಮಾಡಿದರು. ಎಲ್ಲರಿಗೂ thanks ಹೇಳಿದ ನಾನು ಅವರಿಗೆ ಯಾಕೆ ಹೇಳಲಿಲ್ಲ? ಹೌದು, ಅವರು ನನಗೆ ಸುಳ್ಳು ಹೇಳಿದ್ದಾರೆ, ನನ್ನ ನಂಬಿಕೆಗೆ ಮೋಸ ಮಾಡಿದ್ದಾರೆ. ಹಾಗಂತ ಎಲ್ಲರೆದುರಿಗೆ thanks ಹೇಳದೆ ಬರಬಾರದಿತ್ತು ನಾನು. ನನ್ನ ನಡೆಯಿಂದ ಅದೆಷ್ಟು ನೊಂದುಕೊಂಡರೋ ಗೊತ್ತಿಲ್ಲ ಎಂದು ಯೋಚನೆಗೆ ಬಿದ್ದಿತ್ತು ರಿಷಿಯ ಮನ. ಅವಳಿಗೆ thanks ಹೇಳದೆ ಹಾಗೆ ಬಂದವನಿಗೆ ನೀನು ಮಾಡಿದ್ದು ತಪ್ಪು ಎಂದು ಅವನ ಮನ ಒತ್ತಿ ಹೇಳಿದಂತಿತ್ತು. ಪುನಃ ಹೋಗಿ thanks ಹೇಳಲೇ ಎಂದು ಒಂದು ಮನ ಹೇಳಿದರೆ, ಬೇಡ ಬೇಡ, ನೀನು ಹೀಗೆ ದೂರವೇ ಉಳಿಯುವುದು ಒಳ್ಳೆಯದು ಎಂದು ಇನ್ನೊಂದು ಮನ ಎಚ್ಚರಿಸಿದಂತಿತ್ತು. ಹಾಗೆ ಸುಮ್ಮನಾದನು. ಶ್ರೇಯಾ ಅವರು ಆರಾಧ್ಯ ನೊಂದುಕೊಂಡು ಮೊದಲಿನಂತೆ ಇಲ್ಲದೇ ಇರುವುದನ್ನು ಸ್ಪಂದನ ಅವರಿಗೆ ಹೇಳಿದ್ದರಿಂದ ಈ ವಿಚಾರವಾಗಿ ಅವಳ ಬಳಿ ಮಾತನಾಡಬೇಕು ಎಂದು ಯೋಚಿಸಿದ್ದರೂ ಕೂಡ ಹಾಗೆ ಸುಮ್ಮನಾಗಿದ್ದರು. ಇಂದು ಮನಸ್ಸು ತಡೆಯದೆ ಅವಳ ಕೋಣೆಗೆ ಬಂದಿದ್ದರು. ಎರಡು ಕೈಗಳನ್ನು ಹೊಟ್ಟೆಯ ಮೇಲೆ ಹಾಕಿ ಅಂಗಾತ ಮಲಗಿ ತಿರುಗುತ್ತಿದ್ದ ಫ್ಯಾನ್ ನೋಡುತ್ತಿದ್ದವಳಿಗೆ ಇಹದ ಪರಿವೇ ಇರಲಿಲ್ಲ. ಸ್ಪಂದನ ಅವರು ಒಳ ಬಂದರೂ ಕೂಡ ಅದರ ಅರಿವಿಲ್ಲದೆ ಹಾಗೇ ಮಲಗಿದ್ದಳು. ಆಗಲೇ ಅವರಿಗೆ ಅವಳ ದೇಹ ಮಾತ್ರ ಇಲ್ಲಿದೆ, ಮನಸ್ಸು ಇಲ್ಲೇ ಇಲ್ಲ ಎಂದು ತಿಳಿದು ಹೋಗಿತ್ತು. ಅವಳ ಬಳಿಗೆ ಹೋಗಿ ಕುಳಿತವರು ಮುದ್ದು ಎಂದು ಅವಳ ತಲೆಯ ನೀವುತ್ತಾ ಹೇಳಿದರು. ತಾಯಿಯ ಸ್ಪರ್ಶವಾಗುತ್ತಿದ್ದಂತೆ ಒಡನೆ ಮಮ್ಮಿ ಎಂದು ಎದ್ದು ಕುಳಿತಿದ್ದಳು. ಮುಂದುವರೆಯುವುದು. ಧನ್ಯವಾದಗಳು.